ಕ್ಷೇತ್ರವಾರು ಮತದಾರರ ಸಂಖ್ಯೆಯನ್ನು ಕೂಡ ಕ್ವಿಕ್ ಆಗಿ ಗಮನಿಸ್ಕೊಂಡು ಬರೋಣ. ಯಾಕಂತಂದ್ರೆ ನೋಡಿ, ಪುರುಷ ಮತದಾರರು 99 ಲಕ್ಷ 9,12,818 ಮತದಾರರಿದ್ದಾರೆ. ಇನ್ನು ಮಹಿಳಾ ಮತದಾರರು ಅಂತ ಬಂದಾಗ 4 ಲಕ್ಷದ ಓಕೆ, ಒಟ್ಟಾರೆ ಮತದಾರರ ಸಂಖ್ಯೆಯನ್ನು ಇಲ್ಲಿ ಗಮನಿಸೋದಾದ್ರೆ 18,51,700 ಮತದಾರರಿದ್ದಾರೆ. ಮಹಿಳೆಯರು 9,38,750 ಇದ್ದಾರೆ. ಯುವ ಮತದಾರರು 46,162 ಇದ್ದಾರೆ. ವಿಕಲಚೇತನರು 25,619 ಇದ್ದಾರೆ. 85 ವರ್ಷ ಮೇಲ್ಪಟ್ಟವರು 12,900 ಜನ ವೋಟರ್ಸ್ ಇದ್ದಾರೆ. ಒಟ್ಟು 18,51,700 ಮತದಾರರ ಸಂಖ್ಯೆ. ಒಂದು ರೀತಿಯಾಗಿ ಜಿದ್ದಾಜಿದ್ದಿನ ಪೈಪೋಟಿ ಅಂತ ಹೇಳ್ಬೋದು. ನೋಡಿ, ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಈ ಹಿಂದೆ ಸೋತಾಗ ಇದೇ ಕೊಪ್ಪಳಕ್ಕೆ ಎಂಟ್ರಿ ಕೊಟ್ಟಿದ್ರು ಜನತಾದಳದಿಂದ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಸ್ಪರ್ಧಿಸಿರುವಂತಹ ಕ್ಷೇತ್ರ ಜನತಾದಳದಿಂದ ಲೋಕ ಚುನಾವಣೆಯನ್ನ ಎದುರಿಸಿದ್ರು ಸಿದ್ದರಾಮಯ್ಯನವರು. ಇದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಈ ವಿಚಾರ. ಸೊ ಅಲ್ಲಿ ಸೋಲನ್ನ ಅನುಭವಿಸಿರ್ತಾರೆ. ಹಾಗಾಗಿ ಸದ್ಯಕ್ಕೆ ಆ ಜಿದ್ದು ಇದ್ದೇ ಇದೆ. ಸೋತ ಕ್ಷೇತ್ರವನ್ನ ಹೇಗಾದ್ರೂ ಮಾಡಿ ಇಲ್ಲಿ ವಶಪಡಿಸಿಕೊಳ್ಳಬೇಕು ಅನ್ನುವಂತಹ ನಿಟ್ಟಿನಲ್ಲಿ, ಆ ನಿಟ್ಟಿನಲ್ಲೂ ಕೂಡ ಸಿದ್ದರಾಮಯ್ಯನವರು ಖುದ್ದು ಈ ವಿಚಾರಕ್ಕೆ ತಲೆ ಕೆಡಿಸ್ಕೊಂಡಿದ್ದಾರೆ ಅಂತ ಅಂದ್ರೂ ಕೂಡ ತಪ್ಪಾಗುವುದಿಲ್ಲ. ಅಟ್ಲೀಸ್ಟ್ ಕೊಪ್ಪಳವನ್ನ ಈ ಬಾರಿ ಬಿಜೆಪಿ ಮಾಡಿರುವಂತಹ ಬದಲಾವಣೆ ಆಗಿರ್ಬೋದು, ಅಲ್ಲಿರುವಂತಹ ಅಸಮಾಧಾನ ಆಗಿರ್ಬೋದು, ಅದರ ಒಂದು ಪ್ಲಸ್ ಪಾಯಿಂಟ್ಸ್ ಅಂದ್ರೆ ಕಾಂಗ್ರೆಸ್ಸಿಗೆ ಆಗುವಂತಹ ಲಾಭ ಆಗುವಂತಹ ಸಾಧ್ಯತೆ ಕೂಡ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.